ಪತ್ರಕರ್ತರಿಗೆ ಸಮಾಜದಲ್ಲಿ ಮಹತ್ವದ ಸ್ಥಾನವಿದೆ. ಧೈರ್ಯ ಮತ್ತು ಸತ್ಯಕ್ಕೆ ನಿಷ್ಠರಾಗಿ ಸಮಾಜದಲ್ಲಿನ ಅಂಕು ಡೊಂಕುಗಳನ್ನು ತಿದ್ದಿ ಸುಂದರ ಸಮಾಜದ ನಿರ್ಮಾಣದಲ್ಲಿ ಪತ್ರಕರ್ತರಾದವರ ಕಾರ್ಯ ಬಹುದೊಡ್ಡದು ಎಂದು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ವರುಣಗೌಡ್ರು ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪತ್ರಕರ್ತರಿಗೆ ಮತ್ತು ಪತ್ರಿಕಾ ವಿತರಕರಿಗೆ ಜರ್ಕಿನ್ ವಿತರಿಸಿ ನಂತರ ಮಾತನಾಡಿ, ನಾವು ಏಳುವುದಕ್ಕೂ ಮೊದಲೇ ಪತ್ರಿಕೆಗಳನ್ನು ನಮ್ಮ ಮನೆಯ ಬಾಗಿಲಿಗೆ ತಲುಪಿಸುವ ಮಹತ್ವದ ಜವಾಬ್ದಾರಿ ವಿತರಕರದ್ದಾಗಿರುತ್ತದೆ. ನಸುಕಿನಲ್ಲಿ ಮಳೆ, ಗಾಳಿ, ಚಳಿಯನ್ನು ಲೆಕ್ಕಿಸದೆ ವಿತರಕರು ನಿರ್ವಹಿಸುವ ಈ ಕಾರ್ಯ ಮಹತ್ವದ್ದಾಗಿದ್ದು, ಅವರ ಕಾಯಕಕ್ಕೆ ನನ್ನದೂ ಒಂದು ಸಣ್ಣ ಅಳಿಲು ಸೇವೆ ಎನ್ನುವ ಮೂಲಕ ಸಹಕಾರದಿಂದ ಜರ್ಕಿನ್ ಕೊಡುತ್ತಿದ್ದೇನೆ ಎಂದು ಹೇಳಿದರು.
ನಡೆಸುವಂಥ ಕಾರ್ಯ ಏನಿದೆಯಲ್ಲ, ಅದು ದೊಡ್ಡ ಶ್ಲಾಘನೀಯವಾದಂಥ ಕಾರ್ಯ. ಅಂಥ ಕಾರ್ಯವನ್ನು ನಮ್ಮ ಗೌಡರು ಅದನ್ನು ಗುರುತಿಸಿದ್ದಾರೆ. ಅಂಥದನ್ನು ಗುರುತಿಸಿ ಆ ಪತ್ರಿಕಾ ವಿತರಕರು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಮಳೆ, ಆ ಚಳಿ ಅನ್ನೋದನ್ನು ಅವರ ದಿನನಿತ್ಯನೂ ಕೂಡ ಬೆಳಗಿನ ಜಾವದಲ್ಲಿ ಹೋಗಿ ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಗುರುತಿಸಿ ಈ ಒಂದು ಅವರಿಗೆ ಒಂದು ಕೊಡುಗೆಯನ್ನು ನೀಡುವಂಥದ್ದು, ಜರ್ಕಿನ್ ರಕ್ಷಣೆಯನ್ನು ನೀಡುವಂಥ ಒಂದು ಜರ್ಕಿನನ್ನು ಅವ್ರು ಕೊಡ್ತಾ ಇದ್ದಾರೆ. ಅವರು ಮಳೆಗೆ ತೊಯಿಸ್ಕೊಳ್ಬಾರ್ದು, ಅವರು ಸುರಕ್ಷಿತವಾಗಿರಲಿ, ಅವರು ಕೂಡ ಆರೋಗ್ಯಯುತವಾಗಿರಲಿ, ಆರೋಗ್ಯಯುತವಾದಂಥ ಜೀವನವನ್ನು ಸಾಗಿಸಲಿ, ಆರ್ಥಿಕವಾಗಿ ಪ್ರಬಲರಾಗಲಿ ಅನ್ನುವಂಥ ಒಂದು ಹುಮ್ಮಸ್ಸಿನಿಂದ ಗೌಡ್ರು ಈ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದು ನಮ್ಮೆಲ್ಲ ಪತ್ರಿಕಾ ಬಳಗಕ್ಕೆ ಅತ್ಯಂತ ಖುಷಿಯಾದಂಥ ವಿಷಯ. ಯಾಕಂದ್ರೆ ನಾನು ಹೇಳ್ತಾ ಇದ್ದೀನಲ್ಲ, 24 ವರ್ಷಗಳಿಂದನೂ ಕೂಡ ಯಾರು ಗುರುತಿಸುವಂಥ ಕಾರ್ಯಗಳನ್ನು ಸರಿಯಾಗಿ ಮಾಡ್ತಾ ಇರಲಿಲ್ಲ. ಇವತ್ತಿಗೆ ಪತ್ರಕರ್ತರನ್ನ, ಪತ್ರಿಕಾ ವಿತರಕರನ್ನ ಅವರು ಪದೇ ಪದೇ ಗುರುತಿಸಿ ಅವರ ಅಲ್ಲಿ ತೋಟಕ್ಕೆ ಕರೆಯೋದು, ಸಣ್ಣ ಒಂದು ಏನಾದರೂ ಕೊಡುಗೆಯನ್ನು ನೀಡುವಂಥದ್ದು, ನಮ್ಮ ಅವ್ರನ್ನ ಅವ್ರ ಜೊತೆಗೆ ಜೊತೆಗೆ ನಮ್ಮನ್ನು ಕರ್ಕೊಂಡ ಏನಾದರೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥದ್ದು, ಈ ರೀತಿಯಾಗಿ ನಮ್ಮನ್ನು ಗುರುತಿಸುವಂಥದ್ದು ಮತ್ತು ನಮ್ಮನ್ನು ಕೂಡ ಸ್ವಲ್ಪ ಆರ್ಥಿಕ ಮಟ್ಟದಿಂದ ಗುಣಮಟ್ಟ ಪಡಿಸ್ಲಿಕ್ಕೆ ಅವರು ಪ್ರಯತ್ನ ಪಡ್ತಾ ಇರುವಂಥದ್ದನ್ನು ಕೂಡ ನಮ್ಮೆಲ್ಲ ಪತ್ರಿಕಾ ರಂಗಕ್ಕೆ ಅತ್ಯಂತ ಖುಷಿಯಾದಂಥ ವಿಷಯ ಆಗಿದೆ, ಸಂತಸವನ್ನು ತಂದಿದೆ. ಇಂಥ ಒಂದು ಕಾರ್ಯವನ್ನು ಅವರ ತಂದೆಯವರು ಕೂಡ ಹಿಂದೆ ಮಾಡ್ತಾನೆ ಇದ್ದರು.
ಇದೇ ವೇಳೆ ಪತ್ರಕರ್ತರಾದ MV Gadad, BS Hiremath, Basavaraj VH, Vishwanath Bandivaddar ಸೇರಿದಂತೆ ಇತರರು ಮಾತನಾಡಿ ವೃತ್ತಿ ವಿಚಾರಗಳನ್ನು ಹಂಚಿಕೊಂಡರು.
ಅದೊಂದು ಸ್ವಲ್ಪ ಅಸಮಂಜಸ, ಆದ್ರೆ ಕ್ವಾಲಿಟಿ ಇರಕ್ಕಿಲ್ಲ ಅಥವಾ ಯಾವಾಗ ಕೊಡೋದು. ಆ ವ್ಯವಸ್ಥೆ ಒಳಗೆ ನಮ್ಮ ವರುಣಗೌಡ್ರು ಇದು ನಾ ಹೇಳಿದ್ದೀನಿ, ಇನ್ನು ಈಗ 15 ದಿನ ತಡೆದೆ, 15 ದಿನ ತಡೆದೆ ಅವ್ರು ಕೊಡೋನು ಅಂತ ಅನ್ನೋ ಮಾತು ಹೇಳಿದಾಗ ಅವರು ಇಲ್ಲ, ಮಳೆ ಹತ್ತಿದಾಗ ಕೊಟ್ರೆ ಅದೊಂದು ರಕ್ಷಣೆ ಆಕೈತಿ.
ಕೆಳಗೆ ತೋರಿಸ್ತೀನಿ ತಡಿ ಸ್ವಲ್ಪ ಎಲ್ಲ.
ಅದನ್ನ ಬಿಟ್ಟು ನಾವು ಮಳೆ ನಾಳೆ 15 ದಿನಕ್ಕೆ ಮಳೆ ಹೋಗ್ತೈತಿ, ಹರಕೈತಿ.
ಅಕೌಂಟ್. ಹಾಂ.
ಅವಾಗ ಹೋದ ಅವರು ಮುಚ್ಚಿಡುವಂಥ ವ್ಯವಸ್ಥೆ ಆಕೈತಿ. ಬೇಡ, ಅನುಕೂಲ ಆಗಲಿ ಅಂತ.
ಈ ಸಂದರ್ಭದಲ್ಲಿ ಪರಮೇಶ್ ಲಮಾಣಿ, ಸುರೇಶ್ ಯಲಿಗಾರ್, ಈಶ್ವರಗೌಡ ಕರಿಗೌಡ್ರ, ಗೌಡಪ್ಪ ಬನ್ನೆ, ಶರೀಫ್ ಮಾಕನ್ನವರ್, ರೈತ ಮುಖಂಡ ವಿನಯ್ ಹೊನ್ನಣ್ಣವರ್, ಯುವ ಮುಖಂಡ ನಾಗರಾಜ ಕ್ಯಾಬಳ್ಳಿ, ಉದ್ಯಮಿ ರಾಘವೇಂದ್ರ ಬಾಸೂರು ಹಾಗೂ ಇತರರು ಇದ್ದರು. Suresh Yeligar, 9 live news, Shiggavi.